ಕರಾವಳಿಯ ಮೀನುಗಾರಿಕೆ ಬಂದರು ಪ್ರದೇಶಗಳಲ್ಲಿ ತುಂಬಿರುವ ಹೂಳು ಮೀನುಗಾರರಿಗೆ ಸಂಕಷ್ಟ ತಂದೊಡ್ಡುತ್ತಿದೆ. ಜೊತೆಗೆ ಬಂದರು ಪ್ರವೇಶಿಸುವ ಅಳಿವೆ ಬಾಗಿಲುಗಳು ಬ್ರೇಕ್ ವಾಟರ್ ವಿಸ್ತರಣೆಯಾಗದೇ ಇರೋದು ಕಡಲ ಮಕ್ಕಳ ಪ್ರಾಣಕ್ಕೆ ಕಂಟಕವಾಗಿದೆ. 6 ವರ್ಷಗಳಲ್ಲಿ ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ವೇಳೆ 323 ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ.
ಕಡಲನ್ನೇ ನಂಬಿ ಬದುಕ್ತಾ ಇರುವ ಮಕ್ಕಳಿಗೆ ದಿನೇ ದಿನೇ ಬದುಕು ದುಸ್ತರವಾಗ್ತಿದೆ. ಒಂದೆಡೆ ಹವಾಮಾನ ವೈಪರೀತ್ಯ, ನುರಿತ ಮೀನುಗಾರರ ಕೊರತೆ, ಮೀನುಗಳ ಕೊರತೆ, ಕಡಲನ್ನೇ ನಂಬಿ ಬದುಕ್ತಾ ಇದ್ದವರ ಜೀವನಕ್ಕೆ ಸವಾಲೊಡ್ಡುತ್ತಿದೆ. ಈ ಮಧ್ಯೆ ಬಂದರು ಪ್ರದೇಶಗಳಲ್ಲಿ ಡ್ರೆಜ್ಜಿಂಗ್ ಆಗದೆ ಇರೋದು ಮತ್ತು ಬಂದರು ಪ್ರವೇಶಿಸುವ ಬ್ರೇಕ್ ವಾಟರ್ ವಿಸ್ತರಣೆಯಾಗದೆ ಇರೋದು ಮತ್ತಷ್ಟು ಸಮಸ್ಯೆ ತಂದೊಡ್ಡಿದೆ. ಉಡುಪಿಯ ಮಲ್ಪೆ, ಗಂಗೊಳ್ಳಿ, ಹೆಜಮಾಡಿ, ಕೊಡೇರಿ, ಮಂಗಳೂರು, ಅಳ್ವೆಗದ್ದೆ, ಕಾರವಾರ, ಭಟ್ಕಳ, ಹೊನ್ನಾವರ ಸಹಿತ ಬಹುತೇಕ ಎಲ್ಲ ಮೀನುಗಾರಿಕೆ ಪ್ರದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಹೂಳು ತುಂಬಿದೆ. ದೋಣಿಗಳ ಸುಗಮ ಸಂಚಾರಕ್ಕೆ ತೊಂದರೆಯಾಗ್ತಿದೆ. ಅಲ್ಲದೆ ಬ್ರೇಕ್ ವಾಟರ್ ವಿಸ್ತರಣೆಯಾಗದೇ ಇರುವುದು ಮೀನುಗಾರರಿಗೆ ಹೆಚ್ಚಿನ ಸಮಸ್ಯೆಯಾಗ್ತಿದೆ.
ಮಳೆಗಾಲದ ಪ್ರಾರಂಭದಲ್ಲಿ ನಾಡದೋಣಿ ಮೀನುಗಾರಿಕೆಯನ್ನ ಮಾಡ್ಲಾಗ್ತಿರುವಂತದ್ದು, ಅಂದ್ರೆ ಮೀನುಗಾರಿಕೆಯಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆ ಪದ್ಧತಿ ಇದಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಒಂದಿಷ್ಟು ಮೀನುಗಾರರು ಬದುಕನ್ನ ಕಟ್ಟಿಕೊಂಡಿರುವಂತದ್ದು. ಆ ಪದ್ಧತಿಯಲ್ಲಿ ಈಗ ಆತಂಕಕಾರಿ ಒಂದು ವಿಚಾರ ಹೊರಗೆ ಬಿದ್ದಿರುವಂತದ್ದು ಅಂದ್ರೆ ಕಳೆದ 6 ವರ್ಷದ ಈಚೆಗೆ ಸರಿಸುಮಾರು 300ಕ್ಕೂ ಅಧಿಕ ಜೀವಹಾನಿಯಾಗಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಅಳಿವೆ ಬಾಗಿಲು, ಅಂದ್ರೆ ಸಮುದ್ರಕ್ಕೆ ತೆರಳುವ ಈ ಪ್ರದೇಶ ಏನಿದೆ ಇಲ್ಲಿ ಡ್ರೆಜ್ಜಿಂಗ್ ಮಾಡಲಿರುವಂತದ್ದು. ಅಂದ್ರೆ ಈ ಪ್ರದೇಶದಲ್ಲಿ ಬಹಳಷ್ಟು ಹೂಳು ತುಂಬಿಕೊಂಡಿರುತ್ತದೆ. ಈ ಹೂಳು ತುಂಬಿಕೊಂಡಿರುವ ಕಾರಣದಿಂದ ಸಮುದ್ರಕ್ಕೆ ಸಾಗುವ ದೋಣಿಗಳು ದುರಂತಕ್ಕೆ ಈಡಾಗ್ತಿರುವಂತದ್ದು.
ಬಂದರು ಅಥವಾ ಮೀನುಳಿಸುವ ತಂಗುದಾಣಗಳಿಗೆ ಬರುವ ಅಳಿವೆ ಬಾಗಿಲು ಪ್ರದೇಶಗಳಲ್ಲಿ ನೀರಿನ ಸೆಳೆತ ಜಾಸ್ತಿ ಇರುತ್ತೆ. ಇಂತಹ ಸಮಯದಲ್ಲಿ ನಡೆದ ದುರಂತಗಳಿಂದಾಗಿ ನೂರಾರು ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಹೀಗಾಗಿ ಹೂಳೆತ್ತುವ ಮೂಲಕ ಮೀನುಗಾರರ ಪ್ರಾಣ ಕಾಪಾಡಬೇಕಾಗಿದೆ.
ಕರಾವಳಿಯ ಸರ್ವಋತು ಬಂದರುಗಳಲ್ಲಿ ಮುಖ್ಯವಾಗಿ ಮಂಗಳೂರು, ಮಲ್ಪೆ, ಕಾರವಾರ ಮತ್ತು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಭಾಳಷ್ಟು ಬಂದರುಗಳಿದೆ. ಆ ಬಂದರುಗಳ ಮೂಲ ಸೌಕರ್ಯವಾದ ಅದರ ಕೆಸರನ್ನು ತೆಗೆದು ಡ್ರಜ್ಜಿಂಗ್ ಮಾಡೋದು ಅತ್ಯಗತ್ಯವಾಗಿದೆ. ಬಹಳಷ್ಟು ಸಾವಿರಾರು ದೋಣಿಗಳು ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿಯ ವ್ಯವಹಾರವನ್ನು ಈ ಬಂದರುಗಳಲ್ಲಿ ಮಾಡುತ್ತಿರುವ ಈ ಸಮಯದಲ್ಲಿ ಬಹಳಷ್ಟು ಜನ ನಮ್ಮ ಮೊಗವೀರ ಮೀನುಗಾರರು ಜೀವನ ಕಳೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ. ಈ ಕೆಸರುಗಳು ತುಂಬಿದ ಅಳವಿಗಳಲ್ಲಿ ದೋಣಿಗಳು ಒಳಬರುವಾಗ ಅವುಗಳ ಈ ಮಳೆಗಾಲದಲ್ಲಿ ಗೊತ್ತಾಗದೆ ಸಣ್ಣ ದೋಣಿಗಳು, ನಾಡ ದೋಣಿಗಳು ಪಲ್ಟಿ ಹೊಡೆದು ಬಹಳಷ್ಟು ಮೀನುಗಾರರು ತಮ್ಮ ಜೀವನ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಮೀನುಗಾರಿಕೆ ಇಲಾಖೆ ಆದಷ್ಟು ಬೇಗನೆ ಈ ಅಳಿವೆಗಳಲ್ಲಿ ತುಂಬಿದ ಏನು ಕೆಸರುಗಳಿದೆ ಅದನ್ನು ಕೂಡಲೇ ತೆರವುಗೊಳಿಸಬೇಕು.
ಲೈಫ್ ಜಾಕೆಟ್ ಧರಿಸಿದ್ರೆ ಆಪತ್ತಿನಿಂದ ಪಾರಾಗಬಹುದು. ಆದರೆ ಇದರಿಂದಾಗಿ ಕೆಲಸ ಮಾಡಲು ಕಷ್ಟ, ಉಸಿರಾಟದ ಸಮಸ್ಯೆಯೂ ಆಗತ್ತೆ. ಅದಕ್ಕೆ ಸರಿಯಾದಂತಹ ಜಾಕೆಟ್ ವಿನ್ಯಾಸ ಮಾಡಿದ್ರೆ ಅನುಕೂಲ ಅನ್ನೋದು ಮೀನುಗಾರರ ಅಭಿಪ್ರಾಯ. ಅಲ್ಲದೆ ಬಂದರುಗಳ ಹೂಳೆತ್ತುವ ಮೂಲಕ ಸುಗಮ ಮೀನುಗಾರಿಕೆಗೆ ಅನುಕೂಲ ಮಾಡಿಕೊಡಬೇಕು ಅನ್ನೋದು ಮೀನುಗಾರರ ಒತ್ತಾಯ.
ಮಳೆಗಾಲದಲ್ಲಿ ಮೀನುಗಾರರು ಜೀವನೋಪಾಯಕ್ಕಾಗಿ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರಿಕೆಯನ್ನ ಮಾಡ್ತಾರೆ. ಈ ಸಮಯದಲ್ಲಿ ಅನೇಕ ದುರ್ಘಟನೆ ಕೂಡ ನಡೆದಿರುವಂತದ್ದು. ಅಂದ್ರೆ 6 ವರ್ಷದ ಅಂಕಿಅಂಶಗಳನ್ನ ತೆಗೆದುಕೊಂಡ್ರೆ 323 ಮಂದಿ ಮೀನುಗಾರರು ಮೃತಪಟ್ಟಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಅಳುವೆ ಬಾಗಿಲಲ್ಲಿ ಅತ್ಯಧಿಕ ಹೂಳು ತುಂಬಿರುವಂತದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಹೂಳು ತೆಗೆಯುವ ಕೆಲಸ ಮಾಡಬೇಕಾಗಿದೆ. ಮೀನುಗಾರಿಕೆ ಸುರಕ್ಷಿತ ದೃಷ್ಟಿಯಿಂದ ಒಂದಿಷ್ಟು ಅನುದಾನವನ್ನ ಈ ನಿಟ್ಟಿನಲ್ಲಿ ನಿಯೋಜನೆ ಮಾಡಬೇಕಾಗಿರುವಂತದ್ದು. ಗಣೇಶ್ ಅವರುಗಡ್ಡೆ, News18 Udupi.